Hello everyone, Thara Kannada Vlogsಗೆ ಸ್ವಾಗತ. ಇವತ್ತಿನ ವಿಶೇಷ, ಇವತ್ತಿನ ನನ್ನ ಬ್ಲಾಗು ಏನು ಅಂದರೆ ತುಳಸಿ ಹಬ್ಬ. ವಿಷ್ಣು ಕೃಷ್ಣನ ಅವತಾರವೆತ್ತಿ ತುಳಸಿಯಾಗಿ ಜನ್ಮವೆತ್ತ ಬೃಂದಾವನ್ನು ವರಿಸುವ ದಿನವೇ ತುಳಸಿ ವಿವಾಹ. ಈ ದಿನವನ್ನೇ ನಾವು ತುಳಸಿ ಪೂಜೆ ಅಂತ ಮಾಡೋದು. ಯೂಶ್ವಲಿ ನಾವೆಲ್ಲ ಹೆಂಗೆ ಮಾಡ್ತೀವಿ ತುಳಸಿ ಹಬ್ಬ, ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ನಾನು ಎಸ್ಪೆಷಲಿ ನೋಡಿ, ಇದೆಲ್ಲ ನಾನು ಮಾಡ್ಕೊಂಡಿರೋ ಪ್ರಿಪ್ರೇಷನ್. ಇನ್ನೂ ಪೂಜೆ ಆಗಿಲ್ಲ. ಇದಕ್ಕೆ ಮುಂಚೆ ಒಂದು ನೈವೇದ್ಯಕ್ಕೆ ನಾನು ಅವಲಕ್ಕಿ ಪೊಂಗಲ್ನ ಮಾಡ್ಕೊಂಡಿದ್ದೀನಿ. ಅವಲಕ್ಕಿ ಪೊಂಗಲ್ ಮಾಡೋದಕ್ಕೆ ಅವಲಕ್ಕಿನ ಒಂದು 10 ನಿಮಿಷ ಚೆನ್ನಾಗಿ ತೊಳೆದು ನೆನೆಸ್ಕೊಳ್ಳಿ. ಇದಕ್ಕೆ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರ್ಕೊಂಡು ಎತ್ತಿಟ್ಕೊಳ್ಳಿ. ಮತ್ತು ಇದೇ ಪಾತ್ರೆಗೆ ಸ್ವಲ್ಪ ಬೆಲ್ಲನ ಹಾಕಿ ಬೆಲ್ಲ ಕರಗೋವರೆಗೂ ಚೆನ್ನಾಗಿ ಕುದಿಸ್ಕೊಬೇಕು. ಚೆನ್ನಾಗಿ ನಾವು ಪೊಂಗಲ್ ಹೆಂಗೆ ಮಾಡ್ತೀವೋ ಸ್ವಲ್ಪ ಅದೇ ಥರನೇ ಪೊಂಗಲ್ಗೆ ಸ್ವಲ್ಪ ಅಕ್ಕಿ ಹಾಕ್ತೀವಿ, ಹೆಸರುಬೇಳೆ ಹಾಕ್ತೀವಿ. ಬಟ್ ಇದಕ್ಕೆ ಅಕ್ಕಿ ಏನೂ ಹಾಕಲ್ಲ. ಅವಲಕ್ಕಿ, ಕೃಷ್ಣನಿಗೆ ಪ್ರಿಯವಾದ ಅವಲಕ್ಕಿನಲ್ಲೇ ಅವಲಕ್ಕಿ ಪೊಂಗಲ್ ಮಾಡಿ ಇಟ್ಟರೆ ತುಂಬ ಒಳ್ಳೆಯದು. ಬೆಲ್ಲ ಕರಗಿದ ತಕ್ಷಣ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ನಾವು ತೊಳೆದಿಟ್ಕೊಂಡಿರೋ ಅವಲಕ್ಕಿನ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ರೆ ಅವಲಕ್ಕಿ ಪೊಂಗಲ್ ರೆಡಿ ಆಗುತ್ತೆ. ಸೊ ಇದು ಕೃಷ್ಣನಿಗೆ ತುಂಬ ಇಷ್ಟ. ಸೊ ಅದರಿಂದ ತುಳಸಿ ಹಬ್ಬದಲ್ಲಿ ಇದನ್ನೇ ಮಾಡ್ತಾರೆ ಎಲ್ಲರೂ. ಇದಕ್ಕೆ ಬೇಕಾದರೆ ಸ್ವಲ್ಪ ಬಾಳೆಹಣ್ಣು, ಆ್ಯಪಲ್ ಕೂಡ ನೀವು ಸೇರಿಸ್ಕೊಬೋದು. ಸೊ ಪ್ರಸಾದ ನೈವೇದ್ಯ ರೆಡಿ ಮಾಡಿಕೊಂಡು ನಾನು ಪೂಜೆ ಮಾಡೋಣ ಅಂತ ಬಂದೆ. ನಾನು ಅರೌಂಡ್ ಒಂದು 6:30ಗೆಲ್ಲ ಪೂಜೆ ಮುಗಿಸ್ಬಿಟ್ಟಿದ್ದೆ. 6:30 ಅಷ್ಟರಲ್ಲಿ 7:30 ಒಳಗಡೆ ಒಳ್ಳೆ ಮುಹೂರ್ತ ಇದೆ ಅಂತ ನೋಡಿದ್ದೆ ನಾನು. ಸೊ ಈ ಪೂಜೆಗೆ ಎಲೆ ಅಡಿಕೆ, ಬಾಳೆಹಣ್ಣು, ಹಣ್ಣು, ಹಂಪಲು ಎಲ್ಲ ಇಟ್ಟು ತುಳಸಿ ಹಬ್ಬದಲ್ಲಿ ಮೇಯ್ನ್ ವಿಶೇಷವಾಗಿ ನಾವು ತುಳಸಿ ವಿವಾಹ ಹೆಂಗೆ ಮಾಡ್ತೀವಿ ಅಂದರೆ, ತುಳಸಿ ಗಿಡಕ್ಕೆ ಬೆಟ್ಟದ ನಲ್ಲಿಕಾಯಿ ಇರೋವಂಥ ಗಿಡನ, ಕಡ್ಡಿನ ತುಳಸಿ ಗಿಡದ ಜೊತೆಗೆ ಅರ್ಶಿಣದ ದಾರ, ಅರ್ಶಿಣದ ಕೊಂಬು ಇರೋವಂಥ ದಾರದಿಂದ ಎರಡನ್ನೂ ಕಟ್ಟಿ ತುಳಸಿ ವಿವಾಹ ಅಂತ ಮಾಡ್ತೀವಿ. ಅದನ್ನು ಬಿಟ್ಟರೆ ನೆಕ್ಸ್ಟು ಎಲೆ ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ಪೂಜೆ, ಫಲ ನೈವೇದ್ಯ ಮಾಡಬೇಕು. ಜೊತೆಗೆ ಒಂದು ಕೃಷ್ಣನ ವಿಗ್ರಹ ಇಟ್ಟರೆ ತುಂಬ ಒಳ್ಳೆಯದು. ಇವತ್ತಿನ ದಿನ ಒಂದೇ ಒಂದು ತುಳಸಿ ದಳ ಅಥವಾ ತುಳಸಿ ಹಾರವನ್ನು ವಿಷ್ಣುವಿಗೆ ಸಮರ್ಪಿಸಿದ್ರೆ ಅಥವಾ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಕೊಟ್ಟರೆ 100 ಗೋವುಗಳನ್ನ ದಾನ ಮಾಡಿದಷ್ಟು ಪುಣ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ಸೊ ನಮ್ಮ ಕೈಲಂತೂ ಆಗಲಿಲ್ಲ, ಯಾರಾದರೂ ಮಾಡೋರಿದ್ರೆ ಮಾಡಿರಿ, ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಇದಾಗಿತ್ತು ನಮ್ಮ ಮನೆಯ ಇವತ್ತಿನ ತುಳಸಿ ಹಬ್ಬದ ಆಚರಣೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all.